ಎಲ್ಲರಿಗೂ ನಮಸ್ಕಾರ. ಏನಿದು DINK? D I N K, double income no kids. ಅಂದರೆ ಇತ್ತೀಚಿನ ದಿನಗಳಲ್ಲಿ ನವ ದಂಪತಿಗಳು, ಪ್ರೇಮ ವಿವಾಹ ಮಾಡಿದಂತಹ ಜೋಡಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಮಕ್ಕಳು ಬೇಡ ಅಂತ ಹೇಳಿ ತೀರ್ಮಾನವನ್ನು ತಗೊಳ್ತಾ ಇದ್ದಾರೆ. ಇದರಿಂದ ಆರ್ಥಿಕವಾಗಿ ಅವರು ಇನ್ನೂ ಸದೃಢವಾಗಿ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಇತ್ತೀಚಿನ ವರದಿಯ ಒಂದು ಮಾಹಿತಿ. ಡಬಲ್ ಇನ್ಕಮ್ ಅಂದರೆ ಇಬ್ಬರೂ ಸಹ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಇಬ್ಬರಿಗೂ ಸಹ ಆದಾಯ ಬರ್ತಾ ಇದೆ. ಆದರೆ ಆ ಆದಾಯವನ್ನು ಅವರು ಹೂಡಿಕೆ ಮಾಡೋದರ ಮೂಲಕ ಅವರು ಇನ್ನೂ ತಮ್ಮ ಒಂದು ಕಾರ್ಪಸ್ ಅಂತ ಕರೆಯಲ್ಪಡುವಂತಹ ತಮ್ಮ ಗಳಿಕೆ ಏನಿದೆ ಅದನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಇದು ಡಿಂಕ್ನ ಒಂದು ಪೂರ್ತಿ ವಿವರಣೆ. ಇದು ದೀರ್ಘಾವಧಿಯಲ್ಲಿ ಯಾರಿಗೆ ಲಾಭ, ಯಾರಿಗೆ ನಷ್ಟ ತರುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಈ DINK ವಿಧಾನದಲ್ಲಿ ಏನಾಗುತ್ತೆ ಅಂದ್ರೆ, ವಾಸ್ತವವಾಗಿ ಇಬ್ಬರೂ ಸಹ ದುಡಿಮೆ ಮಾಡ್ತಾ ಇರ್ತಾರೆ, ಇಬ್ಬರೂ ಸಹ ಆದಾಯವನ್ನು ಗಳಿಸ್ತಾರೆ. ಆ ಆದಾಯವನ್ನ ಹಲವಾರು ಹೂಡಿಕಾ ಯಂತ್ರಗಳಲ್ಲಿ ದುಡ್ಡನ್ನು ಹಾಕ್ತಾ ಹೋಗ್ತಾರೆ. ಆ ಹೂಡಿಕಾ ಯಂತ್ರಗಳು ಯಾವ್ದು ಬೇಕಾದ್ರೂ ಆಗಿರ್ಬೋದು. ಅದು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಬ್ಯಾಂಕಿನಲ್ಲಿ ಎಫ್ ಡಿ ಆಗಿರ್ಬೋದು, ಬಾಂಡ್ಗಳಾಗಿರ್ಬೋದು, ಬಂಗಾರ ಖರೀದಿ ಮಾಡೋದಾಗಿರ್ಬೋದು. ಈ ರೀತಿ ಅವರ ಹೂಡಿಕೆಯನ್ನ ವಿಸ್ತರಿಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ಅಲ್ಪಾವಧಿಯಲ್ಲಿ ಅವರು ಅತ್ಯಂತ ಅಧಿಕವಾದಂತಹ ಒಂದು ಕಾರ್ಪಸ್ನ ಒಂದು ಮೊತ್ತವನ್ನು ಅವರು ಬಿಲ್ಡ್ ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಆದರೆ ದೀರ್ಘಾವಧಿಯಲ್ಲಿ ಇದು ಯಾರಿಗೆ ಲಾಭ ಆಗುತ್ತೆ ಅನ್ನೋದು ನಾವು ಪ್ರಶ್ನೆ ಆಗಬೇಕು. ಯಾಕಂದ್ರೆ ನಾವು ಗಮನಿಸಿರುವಂಥ ವಿಚಾರ ಏನು ಅಂದ್ರೆ, ಒಂದು ಬ್ಯಾಂಕ್ ಖಾತೆ ಓಪನ್ ಮಾಡಿದ್ರೂ ಆಗಲಿ, ಅಥವಾ ನಾವು ಬೇರೆ ರೀತಿಯಾದಂಥ ಖಾತೆಗಳಾದಂಥ ಡಿಮ್ಯಾಟ್ ಖಾತೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ಹೂಡಿಕಾ ಯಂತ್ರಗಳಲ್ಲಿ ನಾಮಿನೇಷನ್ ಅನ್ನುವಂಥ ಒಂದು ವಿಚಾರ ಇರುತ್ತೆ. ಗಂಡನಿಗೆ ಹೆಂಡತಿ ನಾಮಿನೇಷನ್ ಹಾಕಿ, ಹೆಂಡತಿಗೆ ಗಂಡನ ನಾಮಿನೇಷನ್ ಹಾಕೊಂಡು ಹೋಗುವಂಥ ಒಂದು ಪ್ರಕ್ರಿಯೆ ಇದೆ. ಆದರೆ ದೀರ್ಘಾವಧಿಯಲ್ಲಿ ಇಬ್ಬರಿಗೆ ಯಾರಿಗಾರೋ ಒಬ್ಬರಿಗೆ ಕಾಯಿಲೆ ಬೀಳುವಂಥ ಸಾಧ್ಯತೆಗಳಿರುತ್ತೆ, ರೋಗ ರುಜಿನಗಳಿಂದ ಇಬ್ಬರಲ್ಲಿ ಒಬ್ಬರು ತೀರಿ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಅದರಿಂದ ಇನ್ಶೂರೆನ್ಸ್ ಹಣವನ್ನು ಇವರು ಗಳಿಸ್ತಾ ಹೋಗ್ತಾರೆ. ಆದರೆ ಇದರಿಂದ ಬರುವಂಥ ತಲೆಮಾರಿಗೆ ಅದು ಲಾಭವಿದೆಯಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ ಅಂತ ಹೇಳ್ಬೋದು. ದೀರ್ಘಾವಧಿಯಲ್ಲಿ ಮಕ್ಕಳಿಲ್ದೇನೆ ಆದಾಯವನ್ನು ಗಳಿಸಿ ಆ ಹಣವನ್ನು ಎಲ್ಲಿಗೆ ಹಾಕ್ತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಸಾರ್ವಜನಿಕರ ಮಧ್ಯದಲ್ಲಿ ಮತ್ತೆ ಸಮಾಜದ ಮಧ್ಯದಲ್ಲಿ ಮತ್ತೆ ಮದುವೆ ಮಾಡಿಸಿದಂಥ ತಂದೆ ತಾಯಿಗಳ ಮಧ್ಯದಲ್ಲಿ ಕಾಡುವಂಥ ಒಂದು ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಮುಂದಿನ ತಲೆಮಾರೇ ಇಲ್ಲ ಅಂದಾಗ ಆ ಹಣವನ್ನ ಏನ್ ಮಾಡ್ತಾರೆ? ಅದಕ್ಕೆ ಬಹಳಷ್ಟು ಜನ ಬಹಳಷ್ಟು ರೀತಿಯಾದಂಥ ಪರಿಹಾರಗಳನ್ನು ಹೇಳ್ತಾ ಹೋಗ್ತಾರೆ. ಉದಾಹರಣೆಗೆ ಮಕ್ಕಳನ್ನ ದತ್ತು ತಗೊಳ್ಳುವಂಥ ವಿಚಾರ ಆಗಿರ್ಬೋದು, ಅಥವಾ ಒಂದು ಎನ್ ಜಿ ಒಗಳನ್ನು ಓಪನ್ ಮಾಡೋದ್ರಿಂದ ಆ ಹಣವನ್ನು ವರ್ಗಾವಣೆ ಮಾಡಿ ಆ ಎನ್ ಜಿ ಒ ಮುಖೇನ ಸಮಾಜಮುಖಿ ಕಾರ್ಯಕ್ರಮಗಳನ್ನು ವೃದ್ಧಾಪ್ಯದಲ್ಲಿ ಮಾಡುವಂಥ ವಿಚಾರವಾಗಿರ್ಬೋದು, ಅಥವಾ ತಮ್ಮದೇ ಆದಂತಹ ಖುದ್ದಾದಂತಹ ಒಂದು ಎನ್ ಜಿ ಒ ಅಲ್ಲ ಅಥವಾ ಅನಾಥಾಶ್ರಮಗಳನ್ನು ಓಪನ್ ಮಾಡುವಂಥ ವಿಚಾರ ಆಗಿರ್ಬೋದು, ಮಕ್ಕಳಿಗೆ, ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂತಹ ಒಂದು ಅವಕಾಶಗಳನ್ನು ಕಲ್ಪಿಸ್ಕೊಡೋದಾಗಿರ್ಬೋದು, ಉದ್ಯೋಗಗಳನ್ನು ಸೃಷ್ಟಿ ಮಾಡಲ್ಪಡುವಂತಹ ಸಂಸ್ಥೆಗಳಿಗೆ ದೇಣಿಗೆಯಾಗಿ ದಾನದ ಹಣವನ್ನು ನೀಡುವಂಥ ವ್ಯವಸ್ಥೆ ಆಗಿರ್ಬೋದು, ವೈದ್ಯಕೀಯ ಸೌಲಭ್ಯ ಇಲ್ಲದವರಿಗೆ, ವಯಸ್ಸಾದವರಿಗೆ ವೈದ್ಯಕೀಯ ನೆರವನ್ನು ನೀಡುವಂಥ ವಿಚಾರ ಆಗಿರ್ಬೋದು. ಈ ರೀತಿ ಹಲವಾರು ಚಿಂತನೆಗಳನ್ನು ಪ್ರಾಯಶಃ ಈ DINK ದಂಪತಿಗಳು ಏನೋ ನಾನು ಹೇಳ್ತಾ ಇದ್ನಲ್ಲ, ಡಬಲ್ ಇನ್ಕಮ್ ನೋ ಕಿಡ್ಸ್ ಅಂತ ಕರೆಯಲ್ಪಡುವಂಥ ಈ ಸ್ಲ್ಯಾಂಗಲ್ಲಿರುವಂಥ ದಂಪತಿಗಳು ಮಾಡಬಹುದೇನೋ ಅನ್ನೋದು ಇನ್ನೊಂದು ಕಡೆ ಆಲೋಚನೆ ಆಗಿರುವಂಥ ವಿಚಾರ. ಆದರೆ ಎಷ್ಟೇ ಆದ್ರೂ ಮನೆಯಲ್ಲಿರುವಂತಹ ಪೇರೆಂಟ್ಸಿಗೆ ತಾವು ಮೊಮ್ಮಕ್ಕಳನ್ನ ನೋಡಬೇಕು ಅನ್ನುವಂಥ ಕಾತುರತೆ ಇದ್ದೇ ಇರುತ್ತೆ. ಅವರ ಜೀವಿತಾವಧಿ ಎಲ್ಲಾರು ನೋಡಬೇಕು ಅನ್ನುವಂಥ ಕಾತುರತೆ ಇದ್ದೇ ಇರುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ನೀವು ಅದನ್ನು ವಿಳಂಬ ಮಾಡ್ತಾ ಹೋದಂಗೂ ಅವರಿಗೆ ಆ ಒಂದು ಆಸೆಗಳು ದೂರವಾಗ್ತಾ ಹೋಗಿ ಪ್ರಾಯಶಃ ಆ ಒಂದು ಆಸೆ ಫಲಪ್ರದಾಯಕವಾಗದೇ ಇರುವಂಥ ಸಾಧ್ಯತೆಗಳು ಸಹ ಇದೆ. ಆದ್ದರಿಂದ ಸೈಕಲಾಜಿಕಲ್ ಫ್ಯಾಕ್ಟರ್ಸ್ಗಳು ಬಹಳಷ್ಟಿದೆ ಈ ಡಿಂಕಲ್ಲಿ. ಆರ್ಥಿಕವಾಗಿ ನೀವು ಸದೃಢ ಹೊಂದ್ತಾ ಹೋದರೂ ಸಹ ಆ ನೀವು ಸದೃಢವಾಗಿರುವಂಥ ಹಣ ಇಟ್ಕೊಂಡು ಸಾಮಾಜಿಕವಾಗಿ ಯಾವ ರೀತಿಯಾದಂತಹ ಬೆಳವಣಿಗೆಗಳಲ್ಲಿ ನೀವು ಆ ಹಣವನ್ನು ಉಪಯೋಗಿಸ್ತೀರಾ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಕೋಟಿಗಟ್ಟಲೆ ಹಣ ಇದ್ದಿ ಒಂಟಿತನದಲ್ಲಿ ಜೀವನವನ್ನು ನಡೆಸಿ ಬದುಕಿ ಬಾಳಿ ಸಾಯುವಂತಹ ಎಷ್ಟೋ ಶ್ರೀಮಂತರ ಪೈಕಿಯಲ್ಲಿ ನೀವು ಆಗಬೇಕು ಅಂತ ಆಸೆ ಇತ್ತು ಅಂತಂದರೆ ಡಿಂಕ್ನ ವಿಧಾನವನ್ನೇ ಅನುಸರಿಸ್ಕೊಂತ ಜೀವನ ಪರ್ಯಂತ ಆಸ್ತಿಗಳನ್ನು ಮಾಡ್ಕೊಳ್ತಾ ಹೋಗಿ ಆ ಆಸ್ತಿನ ಹಾಗೆ ಸರ್ಕಾರಕ್ಕೆ ಒಪ್ಪಿಸುವಂತಹ ದಂಪತಿಗಳ ಚಿಂತನೆಗಳು ಇರಬಹುದು. ಕೆಲವರಿಗೆ ಬೇಡ, ನಾವು ದಾನ ಮಾಡೋಣ, ಬೇರೆಯವರಿಗೂ ಸಹ ಒಂದು ಮಾರ್ಗದರ್ಶನವಾಗಿರೋಣ, ಬಿಟ್ಟು ಹೋಗ್ಬೇಕಾದ್ರೆ ಜೀವನವನ್ನು ಮುಗಿಸುವಂಥ ಕಡೆ ಕ್ಷಣದಲ್ಲಿ ಸಹ ಬೇರೆಯವರಿಗೆ ನಾವು ಆಸರೆ ಆಗೋಣ, ನೆರವಾಗೋಣ ಅನ್ನುವಂಥ ಚಿಂತನೆ ಉಳ್ಳವರು ನಾನು ಹೇಳ್ದಂಗೆ ಆ ಪರಿಹಾರಗಳನ್ನು ಕಾಣ್ಕೊಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಯಾವುದು ಏನೇ ಆಗಿದ್ರೂ ಸಹ ಡಿಂಕ್ನ ಮೂಲಕ ಒಂದಂತೂ ಸಾಧ್ಯ ಆಗುತ್ತೆ. ಅದೇನು ಅಂತಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಆದಾಯ ಗಳಿಸ್ಕೊತ ಹೋಗ್ಬೋದು. ಆದಾಯ ಬಂದಂತಹ ಆದಾಯದಿಂದ ಬೇರೆ ಬೇರೆ ಹಣಕಾಸಿನ ಯಂತ್ರದಲ್ಲಿ ಹಾಕಿ ಗಳಿಕೆಯನ್ನು ಹೆಚ್ಚಿಸ್ಕೊಳ್ಬೋದು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇದು ಡಿಂಕಿಗೆ ಸಂಬಂಧಪಟ್ಟಂಥ ವಿಚಾರ. ಈ ವಿಷಯ ತಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ಈ ಮಾಹಿತಿಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತೀಯ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಒಂದು ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.